ಬರ್ತಾ ಇದ್ದಾರೆ ಅಂತಾರೆ. ಕೈ ತುಂಬ ಪೆನ್ಷನ್ ತಗೊಂಡು ಬರ್ತಾ ಇದ್ದಾರೆ ಅಂತ ಸಂತೋಷ ಪಡ್ತಾರೆ. ಈ ಒಂದು ಸದಾವಕಾಶವನ್ನು ಮಾಡಿಕೊಟ್ಟ ಸಂಸ್ಥೆಯ ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ನಾನಾ ಕಡೆಯಿಂದ ಬಂದಿರತಕ್ಕಂಥ, ನಾನಾ ಒಕ್ಕೂಟಗಳಿಂದ ಬಂದಿರತಕ್ಕಂಥ ಎಲ್ಲ ಸಹೋದ್ಯೋಗಿ ಮಿತ್ರರು, ಅಧಿಕಾರಿ ಬಂಧುಗಳು ಮತ್ತು ನಮ್ಮ ಜೊತೆಯಲ್ಲಿ ನಿರುದ್ಯೋಗ ಏನು ನಿವೃತ್ತರಾಗಿರ್ತಕ್ಕಂಥ ಎಲ್ಲ ಸಹೋದ್ಯೋಗಿ ಬಂಧುಗಳು, ಮುಖ್ಯವಾಗಿ ನಾವು ಉದ್ಯೋಗದಾತರಿಗೆ ನಮ್ಮ ಸಂಸ್ಥೆಗೆ ಧನ್ಯವಾದಗಳನ್ನು ಸಲ್ಲಿಸಬೇಕು. ಕಾಲ ಕಾಲಕ್ಕೆ ನಾವು ಏನು ನಾವು ಮೂವತ್ತೆಂಟು ವರ್ಷ ನಲವತ್ತು ವರ್ಷ ಕೆಲಸ ಮಾಡಿಕೊಂಡು ನಾವು ಬಂದ್ರು ಅದನ್ನ ಶಿಸ್ತಾಗಿ ಸಕ್ರಿಯವಾಗಿ ಸಂಸ್ಥೆಗೆ ಪಾವತಿಸಿ ಇವತ್ತು ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಬೆಂಗಳೂರು ಹಾಲು ಒಕ್ಕೂಟ. ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಬೆಂಗಳೂರು ಹಾಲು ಒಕ್ಕೂಟ ಬಹಳ ಅನೇಕ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಅನೇಕ ಸಂಘ ಸಂಸ್ಥೆಗಳಲ್ಲಿ ನಮ್ಮ ಏನು ಕಾಂಟ್ರಿಬ್ಯೂಷನ್ ಸರಿಯಾಗಿ ಕಟ್ಟಿರ್ಲಿಲ್ಲ. ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿ ಪ್ರತಿಯೊಂದು ಹಂತ ಹಂತದಲ್ಲೂ ಅವರು ಕೇಳಿರ್ತಕ್ಕಂಥ ಏನು ರೆಕಾರ್ಡ್ಸ್ನ ಪ್ರತಿ ಒಬ್ಬರು ನಮ್ಮ ಅಧಿಕಾರಿಗಳ, ಬೆಂಗಳೂರು ಡೈರಿ ಅಧಿಕಾರಿಗಳಾಗ್ಬೋದು, ಅಲ್ಲಿ ಇರ್ತಕ್ಕಂಥ ಉದ್ಯೋಗದಾತ ಉದ್ಯೋಗಿಗಳಾಗಿರ್ಬೋದು, ಕಾಲ ಕಾಲಕ್ಕೆ ಸಲ್ಲಿಸಿ ನಮಗೆ ಈ ಒಂದು ಪೆನ್ಷನ್ ಆರ್ಡರ್ ಕೊಟ್ಟಿರೋದಕ್ಕೆ ಅವ್ರಿಗೂ ಸಹ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.